ನನ್ನ ಹೆಸರು ರವಿ ಚವಾನ್ ಅಂತೇಳಿ, ನಾಗರಾಳ ತಾಂಡದ ನಿವಾಸಿ. ಸುಮಾರು ನಮ್ಮ ಪೂರ್ವಜರ ಕಾಲದಿಂದ ಇಲ್ಲೇ ನಾವು ಇಲ್ಲೇ ಸುಡುಗಾಡು ಮಾಡಿ ನಮ್ಮ ಹಿಂದೂ ರುದ್ರಭೂಮಿಯಾಗಿ ನಮ್ಮ ತಾಂಡದ ಜನ ಭಾಳ ದಿನದಿಂದ ಇದನ್ನು ಇಲ್ಲೇ ನಮ್ಮ ಸಮಾಜದ ಪ್ರಮುಖ ಸಮಾಜದ ಯಾರೋ ಹಿರಿಯರ ಇದು ಆದರೂ ಇಲ್ಲೇ ನಾವು ಮಣ್ಣು ಮಾಡ್ಕೊತ ಬಂದಿದ್ದೀವಿ ರೀ. ಅದನ್ನು ಇವತ್ತೇನು ಮಾಡ್ಯಾರಂದ್ರೆ ಸ್ವಲ್ಪ ಸರ್ಕಾರ ಬಳಗ ಅಧಿಕಾರಿಗಳು, ಭ್ರಷ್ಟ ಅಧಿಕಾರಿಗಳ ಶಾಮೀಲಾಗಿ ಕೆಲ ಹಿತಾಸಕ್ತಿ ವ್ಯಕ್ತಿಗಳಿಂದ ಇದನ್ನು ಸ್ವಲ್ಪ ಅಧಿಕಾರಿಗಳ ಕುಮ್ಮಕ್ಕಿನಿಂದ ಇದನ್ನು ಸ್ವಲ್ಪ ಎಲ್ಲ ರುದ್ರಭೂಮಿಗಳನ್ನು ನಾಶ ಮಾಡ್ಯಾರ. ಅದಕ್ಕಾಗಿ ನಮ್ಮ ತಾಂಡದೆಲ್ಲ ಯುವಕರು, ಹಿರಿಯರು ಎಲ್ಲರೂ ಕೂಡಿ, ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಎಲ್ಲರೂ ಕೂಡಿ ಬಂದು ಇವತ್ತು ಈ ಸುಡುಗಾಡದಾಗ, ಈ ಸುಡುಗಾಡ ಅನ್ನೋದು ನಮ್ಮ ಮೇನ್ ಜಾಗ ಇದೆ. ಈ ಜಾಗ ಕಳ್ಕೊಂಡಿದ್ದು ನಮ್ಮ ಮುಂದಿನ ಪೀಳಿಗೆಗೂ ಏನೂ ಇರೋಂಗಿಲ್ಲ. ಅದಕ್ಕಾಗಿ ನಾವು ಹಿಂದಕ್ಕೆ ಈಗ ಹೋರಾಟ ಮಾಡ್ಕೊಂಡು ನಮ್ಮ ನಾಗರಾಳ ತಾಂಡವನ್ನು ಕಂದಾಯ ಗ್ರಾಮವಾಗಿ ಮಾಡಿದ್ದೀವಿ. ಅದನ್ನು ದೇಶಕತಿ ಜಾಗದಾಗ ತಾಂಡ ಐತ್ರಿ. ಅದನ್ನ ಈಗ ಕಂದಾಯ ಗ್ರಾಮವಾಗಿ ಕೆಲಸ ಪ್ರಾರಂಭ ಆಗೈತೆ. ತಹಸೀಲ್ದಾರ್ ಆಫೀಸ್ದಾಗ ತಹಸೀಲ್ದಾರ್ ಗೊತ್ತೈತ್ರಿ. ಈಗ ನಾಗರಾಳ ತಾಂಡ ಇದ್ದಿದ್ದು ಈಗ ರಾಮ್ ಪ್ರತಾಪ್ ನಗರ ಆಗೈತ್ರಿ. ಅದಕ್ಕೆ ಈಗ ನಮ್ಮ ನಾಗರಾಳ ತಾಂಡ ಒಂದು 48 ಲಕ್ಷ ರೂಪಾಯಿದು ಒಂದು ಯೋಜನೆಯನ್ನು ಮಾಡ್ಕೊಂಡು ಹಿಂದಿನ ಸರ್ಕಾರ ಇದ್ದಾಗ ಅದನ್ನು ಮಾಡ್ಯಾರ ರೀ. ಕೆಲಸನೂ ಅಭಿವೃದ್ಧಿ ಕೆಲಸಗಳನ್ನು ರೋಡ್ ಆಗಿರ್ಬೋದು, ಸ್ವಲ್ಪ ಮನೆ ಮನೆಗೆ ನಳ ಆಗಿರ್ಬೋದು, ಎಲ್ಲನೂ ಮಾಡ್ಯಾರ ರೀ. ಅದಕ್ಕೆ ಈಗ ನಮ್ಮ ತಾಂಡಕ್ಕೆ ಏನು ಕಂದಾಯ ಗ್ರಾಮದಾಗ 4 ಎಕರೆ ಶಾಲೆಗೆ, 18 ಎಕರೆ ತಾಂಡಕ್ಕೆ ಮತ್ತು 2 ಎಕರೆ ರುದ್ರಭೂಮಿಗೆ ಅಂತೇಳಿ ಮಾಡಿದ್ದಾರೆ ರೀ. ಆ ರುದ್ರಭೂಮಿ ಏನೈತಿ, ಸ್ವಲ್ಪ ದೇಶಕತಿ ಇರುವುದರಿಂದ, ದೇಶಕತಿ ಅವರು ಕೋರ್ಟಿಗೆ ದಾವೆ ಹಾಕಿರೋದ್ರಿಂದ ಸ್ವಲ್ಪ ಡಿಲೇ ಆಗೈತೆ ರೀ. ಅದು ಡಿಲೇ ಆದರೂ ನಮಗೇನು ದೇಸಾಯರಿಂದ ನಮಗೇನು ತೊಂದರೆ ಆಗಿಲ್ಲ. ತಾಂಡಕ್ಕೂ ತೊಂದರೆ ಮಾಡಿಲ್ಲ ಮತ್ತು ಸುಡುಗಾಡಕ್ಕೂ ಏನು ತೊಂದರೆ ಮಾಡಿಲ್ಲ. ನೀವು ಭಾಳ ದಿನದ ನೀವು ವಾಸದಿರಿ, ನಾವು ಈ ಜಾಗ ತಾಂಡದವ್ರು ಇಡಾಕ ನಾವು ಜಾಗ ಕೊಟ್ಟಿವಿ, ನಾ ತಾಂಡಕ್ಕೇನು ತೊಂದರೆ ಕೊಡೋಲ್ಲ, ನನ್ನ ಆಸ್ತಿ ಭಾಳ ನಾಶ ಆಗೈತಿ, ಅದಕ್ಕೆ ನಾ ದಾವೆ ಹಾಕಿನಪ್ಪ. ಇದನ್ನು ಯಾವಾಗ ನಮ್ಮ ಎಲ್ಲ ಹಿರಿಯರಿಗೆ ಹೇಳ್ಯಾರ ಅವ್ರು. ಹಿರಿಯರಿಗೆ ಹೇಳಿದಾಗ ನಾವೇನು ಮಾಡಿದ್ರು, ಇಲ್ಲಿ ಸುಟ್ಕೋತ ಬಂದಿದ್ದೀವಿ ರೀ. ನಾವು ಒಂದು ತಂತಿ ಬೇಲಿ ಹಾಕೊಂಡು ನಾವು ಇದು ಮಾಡ್ಕೋತೀವಿ ರೀ ದೇಸಾಯರ್ ಅಂದಾಗ, ನೀವು ತಾಂಡಕ್ಕೆ ಏನು ಮಾಡ್ಕೋತೀರಿ ಮಾಡ್ಕೋರಿ, ಆದ್ರೆ ಸರ್ಕಾರದ ತಾಂಡದವ್ರು ಒಬ್ಬ ಬಡ ತಾಂಡ ಇರೋದ್ರಿಂದ ನಮಗೆ ತಾಂಡದವ್ರಿಗೆ ಕಂಪೌಂಡ್ ಕಟ್ಟಕ್ಕೆ ಶಕ್ತಿ ಇಲ್ಲ ರೀ. ಅದಕ್ಕೇನು ಮಾಡಿದ್ವಿ ನಾವು, ಏನೋ ಸರ್ಕಾರದಿಂದ ಯೋಜನೆ ಬಂದ ಮ್ಯಾಗ ನಾವು ಮಾಡ್ಬೇಕಂತೇಳಿ ನಾವು ಡಿಲಾ ಮಾಡ್ಕೊತ ಬಂದೀವಿ ಸರ್.
ಬಂದೀವ್ರಿ.
ಹಾಂ, ಅದಕ್ಕೆ ಏನಾಯ್ತು, ನಮ್ಗೆ ನೀರಿಂದ ಇಲ್ಲಿ ಒಂದು ಟ್ಯಾಂಕಿ ಕಟ್ಟಬೇಕಂದ್ರೆ ಪಂಚಾಯತಿಯಿಂದ ಮಾಡ್ಬೇಕು ರೀ. ಆದ್ರೆ ನಮ್ಮಲ್ಲಿ 1 ಲಕ್ಷ ರೂಪಾಯಿ ಹಾಕುವಂಥ ಬಜೆಟ್ ಹಾಕುವಂಥ ಇಲ್ಲಿ ತಾಂಡದಾಗ ಎಲ್ಲರೂ ಕೂಲಿ ಕೆಲಸ ಮಾಡಿ ತಿನ್ನುವಂಥ ಜನ ನಾವು. ಯಾಕಂದ್ರೆ SC ಜನಾಂಗದಾಗ ಹುಟ್ಟಿ ಒಂದು ಕೇಸಿಂದ ಈ ಏನು ನಾವು ಗುಡ್ಡದನ್ನ ಕಟ್ಟಿಗೆ ಮಾರ್ಕೊಂಡು ಎಲ್ಲಾರು ಬಿದ್ದಂಥ ಕಟ್ಟಿಗೆ, ಅದು ಒಣ ಕಟ್ಟಿಗೆ ಬಿದ್ದದನ್ನ ಇವತ್ತಿನವರೆಗೆ ನಮ್ಮ ತಾಯಂದ್ರೆ ಬೆಳಿಗ್ಗೆ ಹೋಗಿ ಕಟ್ಟಿಗೆ ಮಾರ್ಕೊಂಡು ಬಂದು ಒಪ್ಪತ್ತಿನ ಕೂಳ್ತಿತ್ತೀವಿ ರೀ. ಅಂಥ ಪರಿಸ್ಥಿತಿ ಒಳಗೆ ನಮ್ಮ ತಾಂಡ ಜನರನ್ನ ಈ ರೀತಿ ಬೀದಿಗೆ ತರುವಂಥ ಕೆಲಸಕ್ಕೆ ಇಲ್ಲಿನ ಏನು ಮುಸ್ತಫ ಲಿಂಬಳಕಾರ, ಇನ್ನೊಬ್ಬರು ಪಾಂಡು ಮಮದಾಪುರ ಮತ್ತು ಜಮಖಂಡಿ ಉಪ ತಹಸೀಲ್ದಾರ್ ಅದನಲ್ಲ ರೀ. ಆ ಇದನ್ನೆಲ್ಲ ಹದಗೆಡಿಸಿದವ ಜಮಖಂಡಿ ಉಪ ತಹಸೀಲ್ದಾರ್. ಇವೇನ ಮುಸ್ತಾಫದಲ್ಲ, ಇವರೆಲ್ಲರೂ ಕೂಡಿ ಒಂದು ಕುಮ್ಮಕ್ಕಿನಿಂದ ಬಡ ರೈತರನ್ನ ಒಂದಿಷ್ಟು ಮಂದಿ ಕೂಡಿಸ್ಕೊಂಡು ಅವ್ರ ಕಡೆ ಒಂದಿಷ್ಟು ಮಂದಿ ದುಡ್ಡು ಇಸ್ಕೊಂಡು
55,000.
ದುಡ್ಡು ಇಸ್ಕೊಂಡು
ತಹಶೀಲ್ದಾರ್ಗೆ ಎಲ್ಲರಿಗೆ ಒಂದಿಷ್ಟು ಬಸ್ಟ್ ಅಧಿಕಾರಿಗಳಿಗೆ ಒಂದಿಷ್ಟು ಎಂಜಲ್ ಕಾಸು ಕೊಟ್ಟ ಇದನ್ನೆಲ್ಲ ಆಟ ಆಡಕತ್ತಾರೆ. ಅದಕ್ಕಂತ ಹೇಳಿ ನಾವು ನಿಮಗೆಲ್ಲರಿಗೆ ಕೈ ಮುಗಿದು ಕೇಳ್ಕೊಳ್ಳೋದು ಇಷ್ಟ ತಾಂಡ ಜನತೆ ಪರವಾಗಿ. ಇದನ್ನ ನಾಶ ಮಾಡಿದ್ದನ್ನ ಇವತ್ತು ನಮ್ಮ ಪೂರ್ವಜರ ಗೋರಿಗಳನ್ನು ಈ ರೀತಿ ನಾಶ ಮಾಡಿದ್ದಾರೆ ಸರ್. ಈ ನಾಶ ಮಾಡಿದ್ರೆ ಈ ಯಾವ್ದಾದ್ರು ಬೇರೆ ಸಮಾಜದ ಹಿಂಗೆ ಗೋರಿಗಳನ್ನ ನಾಶ ಮಾಡಿದ್ರೆ ಸುಮ್ಮ ಇರ್ತಿದ್ರೇನು?
ಈಗ ಸರ್ಕಾರಕ್ಕೆ ಏನು ಮನವಿ?
ಈಗ ಈಗ ನೋಡ್ರಿ, ನಮಗ ಇದ್ದಂತ ಶಾಶ್ವತವಾಗಿ ನಮಗ ಕಂದಾಯ ಗ್ರಾಮ ಆಗೈತಿ. ಇದನ್ನ ಕಂದಾಯ ಗ್ರಾಮನು ಶಾಶ್ವತವಾಗಿ ಮಾಡಬೇಕು. ನಮಗ 2 ಎಕರೆ ಜಾಗ ಶಾಶ್ವತವಾಗಿ ರುದ್ರಭೂಮಿ ಮಾಡಿಕೊಡ್ಬೇಕು. ಈಗ ಸದ್ಯ ಮಾತಾಡಿದಂಥ ಒಬ್ಬ ಹಿರಿಯರು ಇಲ್ಲೇ ಇರುವಂಥವ್ರು ಏನು ಮಾತಾಡಿದ್ರಪ್ಪ ಅಂದ್ರೆ, ಅವ್ರು 44 ವರ್ಷದಿಂದ ಇಲ್ಲೇ ಬದುಕಿದವ್ರಿ. 84 ವರ್ಷದಿಂದ. ಅವ್ರಿಗೆ ಕಿಷ್ಟಪ್ಪ ತಿರ್ಕಣ್ಣವ್ರು ಅಂತ ಹೇಳಿ ಹಿರಿಯ ಅಜ್ಜಾರು ಹೆಂಗೆ ಮಾತಾಡಿದ್ರಂದ್ರೆ, 84 ವರ್ಷದಿಂದ ಇಲ್ಲೇ ಹೆಣ ಸುಟ್ಕೋತ ಬರಾಕತ್ತಾರಪ್ಪ, ಹಿಂದೂ ರುದ್ರಭೂಮಿಯಾಗಿ ಮಾಡ್ಕೊಂಡಾರ, ಮೂರು ಕಡೆ ತಾಂಡ ಆದರೂ ಸಹಿತ ಇಲ್ಲೇ ತಂದು ಹೆಣ ಸುಟ್ಟಾರ ಅಂತೇಳಿ ನಮ್ಮ ತಾಂಡ ಜನರ ಪರವಾಗಿ ಮಾತಾಡಿದ್ರು.
85 ವರ್ಷದ.
ಅವರಿಗೆ ಧನ್ಯವಾದಗಳನ್ನು ನಾವು ಸಲ್ಲಿಸ್ತೀವಿ. ಇನ್ನಷ್ಟು ಜನ ಬೀಳಗಿಯಿಂದ, ನಾಗರಾಳದಿಂದ ಅವರೆಲ್ಲರೂ ಬಂದು ತಾಂಡದ ಜನರಿಗೆ ಹಿಂಗ್ಯಾಕೆ ಅನ್ಯಾಯ ಮಾಡಾಕತ್ತಾರ ಅಂತೇಳಿ ಎಲ್ಲ ರೈತರು ಆಗಲಿ, ಎಲ್ಲರೂ ಹಿರಿಯರಾಗಲಿ, ಎಲ್ಲರೂ ನಮಗೆ ಸಪೋರ್ಟಿಗೆ ನಿಂತಾರೆ. ಅವರಿಗೆಲ್ಲರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ. ಅದಕ್ಕಾಗಿ ನಮಗೊಂದು ಶಾಶ್ವತವಾಗಿ ರುದ್ರಭೂಮಿಯನ್ನಾಗಿ ಮಾಡಿಕೊಡ್ಬೇಕಂತೇಳಿ ಸರ್ಕಾರಕ್ಕೆ ಒಂದು ನಮ್ಮ ಕೈ ಮುಗಿದು ಒಂದು ಕಳಕಳಿಯ ವಿನಂತಿಯನ್ನು ಮಾಡ್ತೀವಿ ರೀ. ಧಿಕ್ಕಾರ, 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 ಧಿಕ್ಕಾರ! ಹಿಂದೂ ರುದ್ರಭೂಮಿ ನಾಶ ಮಾಡಿದವರಿಗೆ ಧಿಕ್ಕಾರ, ಧಿಕ್ಕಾರ! ನಮಗ್ ಗೊತ್ತಿಲ್ಲ, ಬ್ರಿಟಿಷರ ಕಾಲ ಇಲ್ಲೇ ಸುಡುಕೋತ ಇದಾರೆ ನಮ್ಮ ಮಂದಿ. ಇದೇ ರೀತಿ ಬೂದಿ ಎಲ್ಲ ಗೋರಿಗಳನ್ನ ನಾಶ ಮಾಡ್ಯಾರ. ಹಿಂದೂ ರುದ್ರಭೂಮಿದು ಬಂಜಾರ ಸಮಾಜ ನಾಗರಾಳ ತಂಡದಿದ್ದು.
ಈಗ ಸ್ವಚ್ಛ ಮಾಡೋರು ಇವರಿಗೆ ಮ್ಯಾಲ ಅಲಾಟ್ ಮಾಡ್ಯಾರಂತ. ಹೌದು, ಎಲ್ಲಾರು ಕೂಡೇ ಬರ್ತದೆ.